30 ವರ್ಷ ತಗೊಂಡಿದ್ದೀನಿ ಈ ಆಸ್ತಿ ಸಂಪಾದಿಸೋದಕ್ಕೆ ನಾನು.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಮೊನ್ನೆನೇ ಹೇಳಿದ್ದೆ, ಈ ಸರ್ತಿ ಕಿಚ್ಚ ಸುದೀಪ್ ಅವರ ಬರ್ತ್ಡೇಗೆ ಜನಸಾಗರವೇ ಸೇರುತ್ತೆ ಅಂತ. ಆ ಮಾತು ಅಕ್ಷರಶಃ ಸತ್ಯ ಆಯಿತು. ಸಂಜೆ 6 ಗಂಟೆಯಿಂದ ಮಧ್ಯರಾತ್ರಿ 12 ಗಂಟೆಯವರೆಗೆ ಕಿಚ್ಚ ಸುದೀಪ್ ಅವರನ್ನ ಮೀಟ್ ಆಗೋದಕ್ಕೆ ನಂದಿ ಲಿಂಕ್ಸ್ ಗ್ರೌಂಡ್ನಲ್ಲಿ ಸಿಕ್ಕಾಪಟ್ಟೆ ಜನ ಸೇರಿದ್ರು. ಆದರೂ ಕಿಚ್ಚ ಸುದೀಪ್ ಅವರನ್ನ ನೋಡೋದಕ್ಕೆ ಆಗಿಲ್ಲ ಅಂತ ಒಂದಿಷ್ಟು ಅಭಿಮಾನಿಗಳಿಗೆ ನಿರಾಸೆ ಕೂಡ ಆಗಿತ್ತು. ಅದೇನೇ ಇರಲಿ, ತಾಯಿ ಇಲ್ಲದೆ ಮೊದಲ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ದೇ ಹೆಚ್ಚು ಸುದೀಪ್ ಅವರು. ಇನ್ನು ಬರ್ತ್ಡೇ ವಿಚಾರವಾಗಿ ಏನೆಲ್ಲ ಅಪ್ಡೇಟ್ಸ್ ಬಂದಿವೆ ನೋಡಿ. ಮಾರ್ಕ್ ಟೀಸರ್ ರಿಲೀಸ್ ಆಗಿದೆ. ರೆಕಾರ್ಡ್ ಬ್ರೇಕಿಂಗ್ ವ್ಯೂಸ್ ರನ್ನಿಂಗ್ ನಲ್ಲಿದೆ. ಮಾರ್ಕ್ ಬಗ್ಗೆ ಒಂದು ವಿಚಾರ ಮೆನ್ಷನ್ ಮಾಡಲೇಬೇಕು ನಾನು. ಕಿಚ್ಚ ಸುದೀಪ್ ಅವರು ಪ್ರಾಮಿಸ್ ಮಾಡಿರೋ ಹಾಗೆ ಡಿಸೆಂಬರ್ನಲ್ಲಿ, ಅಂದ್ರೆ ಕ್ರಿಸ್ಮಸ್ಗೆ ಮಾರ್ಕ್ ರಿಲೀಸ್ ಆಗ್ತಿದೆ. ಇದು ಸ್ವತಃ ಕಿಚ್ಚ ಸುದೀಪ್ ಅವರೇ ಕೊಟ್ಟಿರೋ ಮಾತು. ಇನ್ನು ಬಿಲ್ಲಾರಂಗ ಭಾಷಾ ಸಿನಿಮಾದ ಫಸ್ಟ್ ಲುಕ್ ರಿಲೀಸ್ ಮಾಡಿ ಸಖತ್ ಹೈಪ್ ಕ್ರಿಯೇಟ್ ಮಾಡಿದ್ದಾರೆ ಅನೂಪ್ ಭಂಡಾರಿ. ಒಂದು ಯುನೀಕ್ ಆಗಿರೋ ಪೋಸ್ಟರ್ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ರಿಚ್ ಆಗಿದೆ ಸುದೀಪ್ ಅವರ ಗೆಟಪ್. ಇನ್ನು ಕನ್ನಡದ ಬಿಗ್ಗೆಸ್ಟ್ ರಿಯಾಲಿಟಿ ಶೋ ಬಿಗ್ ಬಾಸ್ ನ ಸಖತ್ ಆಗಿರೋ ಒಂದು ಪ್ರೊಮೋ ರಿಲೀಸ್ ಮಾಡಿದ್ದಾರೆ. ಇದೇ ಸೆಪ್ಟೆಂಬರ್ 28ಗೆ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್. ಅಂತೂ ಇಂತೂ ಬಿಗ್ ಬಾಸ್ ನಿರೂಪಣೆಗೆ ಸುದೀಪ್ ಅವರೇ ಬೇಕು ಅಂತಾಯ್ತು. ಒಟ್ನಲ್ಲಿ ಕಿಚ್ಚ ಸುದೀಪ್ ಅವರ ಈ ವರ್ಷದ ಬರ್ತ್ಡೇ ಭರ್ಜರಿಯಾಗಿತ್ತು. ಅಭಿಮಾನಿಗಳಿಗೆ ಫುಲ್ ಸ್ಯಾಟಿಸ್ಫೈಡ್ ಸೆಲೆಬ್ರೇಷನ್ ಅಂತಾನೆ ಹೇಳ್ಬೋದು. ಅಂದಹಾಗೆ ಸುದೀಪ್ ಅವರ ಹುಟ್ಟುಹಬ್ಬವನ್ನ ಸೆಲೆಬ್ರೇಷನ್ ಮಾತ್ರ ಅಲ್ಲ, ಸಮಾಜಮುಖಿ ಕಾರ್ಯಗಳಿಗೂ ಮೀಸಲಿಟ್ಟಿದ್ದಾರೆ. ಬಡ ಕುಟುಂಬಕ್ಕೆ ಮನೆ ನಿರ್ಮಿಸಿಕೊಟ್ಟಿದ್ದಾರೆ. ಅನೇಕ ಅನಾಥಾಶ್ರಮಕ್ಕೆ ಸಹಾಯ ಮಾಡಿದ್ದಾರೆ. ಅದೆಷ್ಟೋ ಶಾಲೆಗಳಿಗೆ ಪುಸ್ತಕ ವಿತರಣೆ ಮಾಡಿ ಅಭಿನಯ ಚಕ್ರವರ್ತಿಗೆ ಅಭೂತಪೂರ್ವ ಗೌರವ ತಂದುಕೊಟ್ಟಿದ್ದಾರೆ ಕಿಚ್ಚನ ಅಭಿಮಾನಿಗಳು. ಅಭಿಮಾನಿಗಳಂದ್ರೆ ಹೀಗಿರಬೇಕು. ಇದು ನಿಜವಾದ ಅಭಿಮಾನ ಅಂದ್ರೆ. ಎಸ್, ಇದಿಷ್ಟು ಬರ್ತ್ಡೇ ಸ್ಪೆಷಲ್ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ ಗೈಸ್, ಆದಷ್ಟು ಶೇರ್ ಮಾಡಿ.